ಜಿಂಕೆಯ ಸೋಮಾರಿತನ. ಹಿಂದೆ ಚಿತ್ರಕೂಟ ಅನ್ನೋ ಒಂದು ಸುಂದರ ಅರಣ್ಯ ಇತ್ತು. ಹಚ್ಚ ಹಸಿರು ಹೂವಿನಿಂದ ಕೂಡಿದ ಒಳ್ಳೆ ಪಕ್ಷಿಗಳು, ಮೃಗಗಳಿಂದ ಕಲಕಲ ಅಂತ ಇದ್ದ ಆ ಅಡವಿಯಲ್ಲಿ ಚಕ್ರತೀರ್ಥ ಅನ್ನೋ ಸರೋವರ ಇಡೀ ಪ್ರಾಣಿಗಳಿಗೆ ಆಶ್ರಯವಾಗಿತ್ತು. ಸಿಂಹ ಇಡೀ ಕಾಡ್ಗೆ ರಾಜನಾಗಿದ್ರೂ ಕೂಡ ಆ ಚಕ್ರತೀರ್ಥ ಸರೋವರಕ್ಕೆ ಆನೆಯೇ ಕಾವಲಾಗಿತ್ತು. ಅಲ್ಲಿ ವಾಸವಾಗಿದ್ದ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಏನೇ ತೊಂದ್ರೆ ಆದ್ರೂ ಆನೆ ಹತ್ರನೇ ಬರ್ತಾ ಇದ್ವು. ಒಂದಿನ ಒಂದ್ ಕುದ್ರೆ ಓಡ್ಕೊಳ್ತಾ ಬಂತು.
ಏನು ಕುದುರೆ, ನಮ್ಮ ಪ್ರಾಂತ್ಯದಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ ಇಲ್ವೋ ಅಂತ ತಿಳ್ಕೊಂಡ್ ಬಾ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಮರ್ತೋದಿಯಾ?
ಇಲ್ಲ ಗಜರಾಜ, ನಾನು ಆ ಕೆಲಸದ ಮೇಲೆ ಹೋಗಿ ಬರ್ತಾ ಇದ್ದೀನಿ. ಸಮಸ್ಯೆ ಅಂತೂ ಏನೂ ಇಲ್ಲ, ಆದ್ರೆ
ಹಾಗೆ ತಡವರ್ಸ್ತಾನೇ ಇತ್ತು.
ಏನಾಯ್ತು ಕುದುರೆ, ಏನಕ್ಕೆ ಸಂಕೋಚ ಪಡ್ತಾ ಇದ್ದೀಯಾ? ಭಯ ಪಡ್ದೆ ಹೇಳು.
ಹಾಗೆ ಧೈರ್ಯ ತುಂಬ್ದಾಗ ಕುದ್ರೆ ಹೇಳಕ್ಕೆ ಶುರು ಮಾಡುತ್ತೆ.
ಆನೆ ಮಹಾರಾಜ, ಚುರುಕಾದ ಪ್ರಾಣಿಗಳಿಗೆ ಇಟ್ಟಿರೋಂಥ ಹೆಸರೇ ಜಂತು ಅಂತ. ಆದ್ರೆ ನೀವು ಮೃಗರಾಜ ಎಲ್ಲ ಜಂತುಗಳನ್ನ ತನ್ನ ಕಣ್ಣಿನ ರೆಪ್ಪೆ ರೀತಿ ನೋಡ್ಕೊಳ್ಳೋದು ತುಂಬಾ ಸಂತೋಷ. ನಮ್ಮ ಕಾಡಿಗೆ ಬಂದಿರುವಂತಹ ಬರಗಾಲದಿಂದ ಮೃಗರಾಜ ಬೇರೆ ಕಾಡಿನಿಂದ ಆಹಾರನ ತರಿಸಿ ಅದನ್ನ ಜಂತುಗಳ ಮನೆಗೆ ಕಳಿಸೋದ್ರಿಂದ ಮನುಷ್ಯರ ರೀತಿ ನಮ್ಮ ಜಂತುಗಳು ಕೂಡ ಸೋಂಬೇರಿಗಳಾಗ್ತಾ ಹೋಗ್ತಿದ್ದಾರೆ. ಒಂದು ರೀತಿನಲ್ಲಿ ಹೇಳ್ಬೇಕಂದ್ರೆ ಅವು ಹಾಳಾಗ್ತಾ ಇರೋದ್ರಿಂದ ನೀವು ಮತ್ತೆ ಮೃಗರಾಜನೇ ಒಂದ್ ರೀತಿ ಕಾರಣ ಅಂತ
ಅಂತ ಭಯಪಟ್ಕೊಂಡು ಎಲ್ಲ ವಿಷಯವನ್ನ ಹೇಳತ್ತೆ. ಆ ಮಾತಿಗೆ ಆನೆಗೆ ಸ್ವಲ್ಪ ಕೋಪ ಬಂದ್ರೂನು ಆಮೇಲ್ ಯೋಚ್ನೆ ಮಾಡಿದ್ರೆ ನಿಜ ಅನ್ಸುತ್ತೆ.
ಹಾಗಿದ್ರೆ ಇದಕ್ಕೆ ಪರಿಷ್ಕಾರ ಅನ್ನೋದಿಲ್ವಾ?
ಒಂದು ಪರಿಷ್ಕಾರ ಇದೆ ಮಹಾರಾಜ.
ಹಾಗಂತ ಕಿವಿಯಲ್ಲಿ ಗುಸುಗುಸು ಅಂತ ಹೇಳುತ್ತೆ. ಆ ಉಪಾಯ ಆನೆಗಿಷ್ಟ ಆಗಿ ಮಾರ್ನೇ ದಿನ ಬೆಳಿಗ್ಗೆ ಚಕ್ರತೀರ್ಥ ಕೊಳದ ಸುತ್ತಮುತ್ತಲೂ ಇರುವಂತ ಪ್ರಾಣಿಗಳೆಲ್ಲ ನಾಳೆ ಸರೋವರದತ್ರ ಬರ್ಬೇಕು ಅಂತ ಆದೇಶ ಕೊಡುತ್ತೆ. ಮಾರ್ನೇ ದಿನ ಎಲ್ಲ ಪ್ರಾಣಿಗಳೂ ಆ ಸರೋವರದತ್ರ ಬರ್ತವೆ. ಆನೆ ಅವುಗಳ್ ಮುಂದೆ ನಿಂತ್ಕೊಂಡು
ಪ್ರೀತಿಯ ಜಂತುಗಳೇ, ಎಲ್ಲರಿಗೂ ನಮಸ್ಕಾರ. ನಾವು ಜೀವನದಲ್ಲಿ ಚೆನ್ನಾಗಿದ್ದೀವೋ ಇಲ್ವೋ ಅಂತ ತುಂಬ ಜನ ಕೇಳ್ತಾರೆ, ತಿಂದಿದ್ದೀವೋ ಇಲ್ವೋ ಅಂತ ತುಂಬ ಜನ ಕೇಳ್ತಿರ್ತಾರೆ. ಆದರೆ ವ್ಯಾಯಾಮ ಮಾಡಿದೆಯೋ ಇಲ್ವೋ ಅಂತ ಯಾರು ಕೂಡ ಕೇಳೋದಿಲ್ಲ. ಪ್ರತಿ ಜೀವಿಗೆ ವ್ಯಾಯಾಮ ಅನ್ನೋದು ತುಂಬಾನೇ ಮುಖ್ಯ. ಕೂತಿರೋ ಜಾಗದಲ್ಲೇ ಅಲ್ಲಾಡ್ದೇನೆ ಕೆಲಸ ಮಾಡ್ತಾ ಹೊಟ್ಟೆನ ಬೆಳೆಸ್ಕೊಳ್ತಾ ವ್ಯಾಯಾಮ ಮಾಡದೆ ತುಂಬಾ ಜನ ಮನುಷ್ಯರು ಅನಾರೋಗ್ಯಕ್ಕೆ ಒಳಗಾಗ್ತಾ ಇರ್ತಾರೆ. ನಾವು ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ. ನಾಳೆಯಿಂದ ನಾವು ಎಲ್ಲರೂ ಕೂಡ ವ್ಯಾಯಾಮ ಮಾಡಲೇಬೇಕು
ಅಂತ ಹೇಳುತ್ತೆ. ಗಜರಾಜ ಹೇಳಿದ್ದಕ್ಕೆ ಎಲ್ಲ ಪ್ರಾಣಿಗಳು ಶ್ರದ್ಧೆಯಿಂದ ಕೇಳ್ತವೆ. ಜಿಂಕೆ ಮಾತ್ರ ಸೋಮಾರಿತನದಿಂದ ನಿರ್ಲಕ್ಷ್ಯದಿಂದ ನೋಡ್ತಾ ಇತ್ತು. ಮಾರ್ನೇ ದಿನದಿಂದ ಆನೆ ಜೊತೆ ಎಲ್ಲ ಪ್ರಾಣಿಗಳು ವ್ಯಾಯಾಮ ಮಾಡಕ್ಕೆ ಶುರು ಮಾಡ್ತವೆ.
ಜಿಂಕೆ ಮಾತ್ರ ಹಾಯಾಗಿ ನಿದ್ದೆ ಮಾಡ್ತಾ ಇರತ್ತೆ. ಜಿಂಕೆ ಸ್ನೇಹಿತನಾದ ಮೊಲ ಜಿಂಕೆ ಮಲ್ಕೊಂಡಿದ್ರೆ ಅಲ್ಲಿಗೆ ಹೋಗುತ್ತೆ.
ಜಿಂಕೆ ಮಿತ್ರ, ಗಜರಾಜ ಎಲ್ಲರನ್ನೂ ವ್ಯಾಯಾಮ ಮಾಡಕ್ಕೆ ಕರೀತಾ ಇದ್ದಾರಲ್ವಾ, ಬಾ ಹೋಗೋಣ.
ಅದು ನಿಮ್ಮಂಥ ಶರೀರ ದೃಢವಾಗಿಲ್ದಿರೋರ್ಗೆ, ನನಗಲ್ಲ. ನಾನು ದೃಢವಾಗಿದ್ದೀನಿ, ನನಗೆ ಯಾವುದೇ ರೀತಿ ವ್ಯಾಯಾಮ ಅಗತ್ಯ ಇಲ್ಲ. ನನಗೆ ನಿದ್ದೆ ಬರ್ತಿದೆ, ನೀನು ಹೊರಡು.
ಹಾಗ್ ಹೇಳಿ ಮಲಗ್ತು. ಜಿಂಕೆ ಇನ್ನೂ ಸೋಮಾರಿಯಾಗಿರೋದನ್ನ ಮೊಲ ಗಮನಿಸ್ತು.
ಒಂದು ಸಮಯದಲ್ಲಿ ಕಣ್ಮುಚ್ಚಿ ಕಣ್ ಬಿಡೋದ್ರೊಳಗಡೆ ಮಾಯವಾಗ್ತಿದ್ದಂಥದ್ದು ಇವಾಗೇನು ಈ ರೀತಿ ಆಗ್ಬಿಟ್ಟಿದೆ. ನನ್ನ ಗೆಳೆಯನನ್ನ ನಾನು ಖಂಡಿತವಾಗ್ಲೂ ಬದಲಾಯಿಸ್ಬೇಕು
ಅಂತ ಮನ್ಸಲ್ ಅನ್ಕೊಂಡು ಸರೋವರದ ಹತ್ರ ಹೋಗುತ್ತೆ. ಎಲ್ಲ ಪ್ರಾಣಿಗಳು ವ್ಯಾಯಾಮ ಮಾಡಿ ಹೊರಟೋದಾಗ ಆನೆ ಒಬ್ನೇ ಇದ್ದಾಗ ಮೊಲ ಅಲ್ಲಿಗೆ ಹೋಗುತ್ತೆ. ಕುಂದೇಲ್ನ ನೋಡಿ ಆನೆ ನಕ್ಕು
ಏನು ಮೊಲ ಈ ರೀತಿ ಬಂದೆ?
ಗಜರಾಜ, ನಿಮಗೆ ನನ್ನ ಸ್ನೇಹಿತನ ಬಗ್ಗೆ ಹೇಳಬೇಕು.
ಏನಾಯ್ತು?
ನನಗೆ ಜಿಂಕೆ ತುಂಬ ಒಳ್ಳೆ ಗೆಳೆಯ, ಆದರೆ ನೀವು ಕೊಡೋ ಉಚಿತ ಆಹಾರದಿಂದ ಕಷ್ಟಪಡೋದನ್ನೇ ಬಿಟ್ಬಿಟ್ಟ. ತನ್ನ ಸಹಜ ಗುಣ ಆಗಿರೋ ಓಡೋದನ್ನು ಕೂಡ ನಿಲ್ಲಿಸ್ಬಿಟ್ಟ.
ಆ ರೀತಿ ನಡ್ದಿದ್ದೆಲ್ಲ ಹೇಳುತ್ತೆ. ಆನೆಗೆ ಅರ್ಥ ಆಗಿ ಮೊಲದ್ ಜೊತೆ ಜಿಂಕೆ ಹತ್ರ ಹೋಗುತ್ತೆ. ಜಿಂಕೆ ಮರದ್ ಕೆಳಗೆ ಮಲಗಿ ನಿದ್ದೆ ಮಾಡ್ತಾ ಇತ್ತು.
ಏಯ್ ಜಿಂಕೆ,
ಹಾಗೆ ಕರಿಯೋದ್ರಿಂದ ಕಣ್ಣನ್ನ ಉಜ್ಕೊಂಡು ಜಿಂಕೆ ಎದ್ದು
ಯಾರು?
ಹಾಗೆ ಸ್ಪಷ್ಟವಾಗಿ ನೋಡೋದ್ರಿಂದ ಎದುರುಗಡೆ ಆನೆ ಇರುತ್ತೆ.
ಗಜರಾಜ ನೀವ? ನಾನೇ. ವ್ಯಾಯಾಮ ಮಾಡೋದಕ್ಕೆ ಏನಕ್ಕೆ ಬರಲಿಲ್ಲ?
ಹಾಗೆ ಜೋರಾಗಿ ಕೇಳತ್ತೆ.
ಅದು ಅದು
ಅಂತ ಎಂಜಲ್ ನುಂಗುತ್ತೆ.
ನೀನು ಎಲ್ಲ ಜಂತುಗಳಿಗಿಂತ ದೃಢವಾಗಿದ್ದೀಯ ಅಂತ ನೀನು ಅನ್ಕೊಳ್ತಿದ್ದೀಯ? ಹೌದು ರಾಜ. ಸರಿ, ನಿನಗೂ ಮೊಲಕ್ಕೂ ಒಂದು ಪಂದ್ಯನ ಇಡ್ತೇನೆ. ನಮ್ಮ ಪ್ರಾಂತ್ಯದಲ್ಲಿರುವಂಥ ಯಾವುದೋ ಒಂದು ಜಾಗದಲ್ಲಿ ಕ್ಯಾರೆಟನ್ನು ಮುಚ್ಚಿ ಇಡ್ತಾನೆ. ಆ ಕ್ಯಾರೆಟನ್ನು ನೀನು ಮೊಲಕ್ಕಿಂತ ಮುಂಚೆನೆ ಕಂಡು ಹಿಡಿದ್ರೆ ನೀನು ದೃಢವಾಗಿದ್ದೀಯ ಅಂತೇಳಿ ನಾನು ಒಪ್ಕೊಳ್ತೇನೆ.
ಹಾಗ್ ಹೇಳತ್ತೆ. ಅದಕ್ಕೆ ಜಿಂಕೆ ಒಪ್ಕೊಳ್ಳುತ್ತೆ. ಆನೆ ಒಂದ್ ಕಡೆ ಕ್ಯಾರೆಟ್ನ ಬಚ್ಚಿಟ್ಟು ಇಬ್ರನ್ನೂ ಹುಡ್ಕಕ್ಕೆ ಹೇಳುತ್ತೆ. ಜಿಂಕೆ ಮೊಲ ಎರಡೂ ಹುಡುಕ್ತಾ ಇದ್ವು. ಜಿಂಕೆ ಸ್ವಲ್ಪ ಓಡಿದ ತಕ್ಷಣನೇ ಅದಕ್ಕೆ ಆಯಾಸ ಆಗತ್ತೆ.
ಅಮ್ಮ, ಆಯಾಸ ಆಗ್ತಾ ಇದೆ. ಸ್ವಲ್ಪ ಹೊತ್ತು ಮರದ ಕೆಳಗೆ ಮಲಗಿ ವಿಶ್ರಾಂತಿ ತಗೊಳ್ತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಹುಡ್ಕೋಣ.
ಹಾಗನ್ಕೊಂಡು ಮರದ ಕೆಳಗೆ ಮಲಗುತ್ತೆ. ಮೊಲ ಮಾತ್ರ ಸುಸ್ತೇ ಆಗ್ದೆ ಸುತ್ತಾಡ್ತಾ ಸುತ್ತಾಡ್ತಾ ಜಿಂಕೆ ಮಲಗಿದ್ದ ಮರದ ಪೊಟ್ರೆಯಲ್ಲಿ ಕ್ಯಾರೆಟ್ ಇರೋದನ್ನ ಗಮನಿಸುತ್ತೆ. ಅದನ್ನ ತಗೊಂಡು ಆನೆಗ್ ಕೊಡುತ್ತೆ. ಜಿಂಕೆ ಎದ್ದು ಆ ವಿಷ್ಯ ತಿಳ್ಕೊಂಡು ನಾಚ್ಕೆ ಪಡತ್ತೆ.
ನೀನು ಸೋತಿ ಹೋದೆ. ನಾಳೆಯಿಂದ ನೀನು ಕೂಡ ನಮ್ ಜೊತೆನೆ ಬಂದು ವ್ಯಾಯಾಮನ ಮಾಡಬೇಕು.
ಹಾಗ್ ಹೇಳತ್ತೆ. ಜಿಂಕೆಗೆ ಇಷ್ಟನೇ ಇಲ್ದೇ ಇದ್ರೂ ಗಜರಾಜನ ಮಾತು ನಿರಾಕರಿಸ್ಬಾರ್ದು ಅಂತ ವ್ಯಾಯಾಮ ಮಾಡತ್ತೆ. ಮತ್ತೆ ಓಡೋದ್ ಶುರು ಮಾಡುತ್ತೆ. ಒಂದಿನ ಜಿಂಕೆ ಸರೋವರದಲ್ಲಿ ನೀರ್ ಕುಡಿಯೋವಾಗ ಒಂದು ತೋಳ ಜಿಂಕೆ ಮೇಲೆ ಹಾರತ್ತೆ. ಆ ಜಿಂಕೆ ಚಂಗಂತ ಎಗ್ರಿ ಒಂದೇ ನಿಮಿಷಕ್ಕೆ ದೂರಕ್ಕೆ ಓಡುತ್ತೆ. ಮತ್ತೆ ಒಂದ್ಕಡೆ ನಿಲ್ಲತ್ತೆ.
ಅಮ್ಮ ಅಮ್ಮ ದೇವ್ರೇ, ನಾನು ಒಂದು ಸಮಯದ ರೀತಿ ಸೋಂಬೇರಿಯಾಗಿದ್ದಿದ್ರೆ ಈ ದಿನ ನಾನು ತೋಳದ ಬಾಯಲ್ಲಿ ಆಹಾರ ಆಗ್ಬಿಡ್ತಿದ್ದೆ. ಗಜರಾಜ ಹೇಳಿದ್ದು ನಿಜಾನೇ, ಯಾವಾಗಲೂ ಹುಷಾರಾಗೇ ಇರಬೇಕು
ಅನ್ಕೊಂಡು ಆಗ್ಲಿಂದ ಕ್ರಮಬದ್ಧವಾಗಿ ಒಂದಿನಾನೂ ವ್ಯಾಯಾಮ ಬಿಡದೆ ದಿನಾ ವ್ಯಾಯಾಮ ಮಾಡತ್ತೆ. ಜಿಂಕೆಯಲ್ಲಾದ ಬದ್ಲಾವಣೆ ನೋಡಿ ಮೊಲ ಮತ್ತೆ ಆನೆ ತುಂಬಾ ಸಂತೋಷಪಟ್ವು. ತೋಳದ್ ಜೊತೆ ಸೇರ್ಕೊಂಡು ಮೊಲ ಆನೆ ಈ ರೀತಿ ನಾಟ್ಕ ಮಾಡಿದ್ವು ಅಂತ ಜಿಂಕೆಗೆ ಯಾವತ್ತೂ ಗೊತ್ತಾಗ್ಲಿಲ್ಲ.
ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಗಳ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸಿಗೋಣ. ನಮಸ್ತೆ.